ಈ ಪಿತೃಪ್ರಧಾನ ಪಠ್ಯಗಳು ಹೆಣ್ಣಿನ ಬಗೆಗೆ ಎರಡು ವಿಭಿನ್ನ ನೋಟಗಳನ್ನು ನೀಡುತ್ತವೆ. ಒಂದು, ಶಾಶ್ವತ ಗುಣದ ಹೆಣ್ಣು, ಸ್ತ್ರೀತ್ವದ ಮಾದರಿ ಹೆಣ್ಣು. ಇವಳು ಹೆಣ್ಣಿಗೆ ಹುಟ್ಟಿನಿಂದಲೇ ಬರುವ ಸಹಜ ಗುಣದವಳು. ಇವಳು ಮನೆಯಲ್ಲಿನ ದೇವತೆ, ನಿಷ್ಕ್ರಿಯಳು, ನಿಸ್ವಾರ್ಥಿಯೂ ವಿಧೇಯಳೂ ಆಗಿರುತ್ತಾಳೆ. ಎರಡನೆಯ ನೋಟ, ರಾಕ್ಷಸ ಪ್ರಾಣಿ, ಹುಚ್ಚು ಹೆಂಗಸು, ತನ್ನ ಹುಟ್ಟುಗುಣವನ್ನು ಮೀರಿದವಳು. ಇವಳು ತನ್ನನ್ನು ತಾನು ಸಮರ್ಥಿಸಿಕೊಳ್ಳುತ್ತಾಳೆ, ಅಧೀನ ಪಾತ್ರವನ್ನು ನಿರಾಕರಿಸುತ್ತಾಳೆ. ಇವೆರಡು ಗುಣಮಾದರಿಗಳು ಮಹಿಳೆಯರ ಸಾಮಾನ್ಯ ಬದುಕುಗಳಲ್ಲಿ ಕಾಣುವಂತೆಯೇ ಅವರ ಬರಹಗಳಲ್ಲಿಯೂ ಕಾಣಬಹುದು. ಅವರು ಯಾವಾಗಲೂ ದ್ವಂದ್ವಗಳಲ್ಲಿ ಇರುತ್ತಾರೆ. ಸ್ವ ಅರಿವು ಬರದ ಯಾವ ಮಹಿಳೆಯೂ ಈ ದ್ವಂದ್ವದಿಂದ ಹೊರಬರುವುದಕ್ಕೆ ಸಾಧ್ಯವಿಲ್ಲ. ಈ ಜಾಗೃತಿ ಇಲ್ಲದೆ ಬರೆಯಲು ತೊಡಗುವ ಮಹಿಳೆಯರು ಇದೇ ಗೊಂದಲದಲ್ಲಿ ಇರುತ್ತಾರೆ. ಆದರೆ ಜಾಗೃತರಾದ ಲೇಖಕಿಯರು ಈ ದ್ವಂದ್ವವನ್ನು ಬಗೆಹರಿಸಿಕೊಳ್ಳಲು ತಮ್ಮ ತಮ್ಮದೇ ಒಳದಾರಿಗಳಲ್ಲಿ ನಡೆಯುತ್ತಾ, ಹಳೆಯ ದಾರಿಗಳನ್ನು ನಾಶಗೊಳಿಸುತ್ತಾ ತಮ್ಮ ಸಮಸ್ಯೆಗಳನ್ನು ಬಗೆಹರಿಸಿಕೊಳ್ಳುವುದನ್ನು ರೂಢಿಸಿಕೊಂಡರು ಎಂಬುದನ್ನು ಮಹಿಳಾ ಸಾಹಿತ್ಯ ಚರಿತ್ರೆಯು ಹೇಳುತ್ತದೆ. ಇಂತಹವರು ಪ್ರಧಾನ ಮಾದರಿಯ ಎದುರು ಒಂದು ಬಗೆಯ ಒಳಬಂಡಾಯವನ್ನು ಹೂಡಿದರು. ಸೃಜನಶೀಲ ಮಹಿಳೆಯರು ಕಾಲಕ್ರಮದಲ್ಲಿ ಕಂಡುಕೊಂಡ ಈ ದಾರಿಗಳ ಮಾದರಿಗಳನ್ನು ಗಿಲ್ಬರ್ಟ್ ಹಾಗೂ ಗುಬರ್ ಅವರು ವಿವರಿಸುತ್ತಾರೆ. ಹೀಗೆ ಒಳಬಂಡಾಯವನ್ನು ಹೂಡಿದ ಮೊದಲಿನ ಲೇಖಕಿಯರಲ್ಲಿ Jane Austen, Mary Shelley, Emily Bronte, Emily Dickinson ಮುಂತಾದವರನ್ನು ಗುರುತಿಸಬಹುದು. ಈ ಒಳಬಂಡಾಯದ ಹಾದಿ ಸುಲಭವೇನೂ ಆಗಿರುವುದಿಲ್ಲ. ಅವರ ಬರಹವು ಹಿಂದಿನ ಯಾವುದೋ ಒಂದು ಹಸ್ತಪ್ರತಿಯ ಬರಹದ ಭಾಗವನ್ನು ಅಳಿಸಿ ಹಾಕಿ ಅಲ್ಲಿ ತಮ್ಮ ಈಗಿನ ಬರಹಕ್ಕೆ ಜಾಗ ಮಾಡಿಕೊಳ್ಳುವ ಬಗೆಯಲ್ಲಿ ಇರುತ್ತದೆ. ಆದರೆ ಇಂತಹ ಅಳಿಸಿದ ಭಾಗದ ಕುರುಹುಗಳು ಇವರ ಹೊಸ ಹಸ್ತಪ್ರತಿಯಲ್ಲಿ ಉಳಿದೇ ಬಿಟ್ಟಿರುತ್ತವೆ.
ಈ ಲೇಖಕಿಯರು ಸಾಮಾಜಿಕವಾಗಿ ಒಪ್ಪಿತವಾಗದ ಹಲವು ಸಂಗತಿಗಳನ್ನು ಹೇಳಲು ಬಯಸಬಹುದು. ಆದರೆ ಅವರು ಅಂಥವನ್ನು ನೇರವಾಗಿ ಹೇಳಲು ಹಿಂಜರಿಯುವ ಪರಿಸ್ಥಿತಿಗಳಲ್ಲಿ ಇರುತ್ತಾರೆ. ಅವರು ತಮ್ಮ ಅನಿಸಿಕೆಯ ಅರ್ಥವನ್ನು ತಮ್ಮ ಬರಹದ ಮೇಲುವಿನ್ಯಾಸದ ಬಲು ಆಳದಲ್ಲಿ ಅಸ್ಪಷ್ಟವಾಗಿ ಹಲವು ಪದರಗಳಲ್ಲಿ ಹುದುಗಿಸಿ ಹೇಳಲು ಪ್ರಯತ್ನಿಸುತ್ತಾರೆ. ಹೆಣ್ಣು ಬರಹಕ್ಕೆ ಒಂದು ಅಧಿಕೃತತೆಯನ್ನು ಒದಗಿಸಲು ಅವರು ಇಷ್ಟೆಲ್ಲ ಪಾಡುಪಡಬೇಕಾಗುತ್ತದೆ. ಇಂತಹ ಕಷ್ಟದ ಸವಾಲನ್ನು ಎದುರಿಸಲು ಈ ಲೇಖಕಿಯರು ಇಂತಹ ಒಳದಾರಿಗಳನ್ನು ಹುಡುಕಿಕೊಂಡರು. ಇದನ್ನು ಎಮಿಲಿ ಡಿಕೆನ್ಸನ್ ಮಾತುಗಳಲ್ಲಿ ಹೇಳುವುದಾದರೆ, ಕೋಟ್, ಲೇಖಕಿಯರು ಎಲ್ಲ ಸತ್ಯವನ್ನೂ ಹೇಳುತ್ತಾರೆ, ಆದರೆ ಅದನ್ನು ವಾರೆಯಾಗಿ ಬಳಸುದಾರಿಯಲ್ಲಿ ಹೇಳುತ್ತಾರೆ ಅನ್ಕೋಟ್. ಅಂದರೆ ಅವರು ತೋರಿಕೆಯಲ್ಲಿ ಪಿತೃಪ್ರಧಾನತೆಯ ದೇವತೆಯ ಪಾತ್ರವನ್ನು ಸಮರ್ಥಿಸುತ್ತಾರೆ, ಆದರೆ ಪಠ್ಯದ ಉದ್ದಕ್ಕೂ ಅದನ್ನು ಬುಡಮೇಲು ಮಾಡುತ್ತಲೂ ಇರುತ್ತಾರೆ. ಇದು ಹೆಣ್ಣು ಬರಹದ ಒಳಬಂಡಾಯದ ಪರಿ ಎನ್ನಬಹುದು. ಮಹಿಳಾ ಬರಹಗಾರರು ಎದುರಿಸುವ ಈ ದ್ವಂದ್ವಾತ್ಮಕ ಪರಿಸ್ಥಿತಿಯ ಪರಿಣಾಮವಾಗಿ ಮಹಿಳಾ ಕರ್ತೃತ್ವದಲ್ಲಿ ಹೆಣ್ಣು ಛಿದ್ರ ವಿಮನಸ್ಕತೆಯು ಎದ್ದು ಕಾಣುತ್ತದೆ. ಇದನ್ನೇ ಗಿಲ್ಬರ್ಟ್ ಹಾಗೂ ಗುಬರ್ ಅವರು ಸಾಂಕೇತಿಕವಾಗಿ ಅಟ್ಟದಲ್ಲಿ ಅಡಗಿ ಕುಳಿತ ಹುಚ್ಚು ಹೆಂಗಸು, mad woman in the attic ಎಂದು ಕರೆದದ್ದು. ಎಷ್ಟೋ ವೇಳೆ ಈ ಲೇಖಕಿಯರು ಸೃಷ್ಟಿಸುವ ಹೆಣ್ಣು ಪಾತ್ರಗಳು ಕೂಡ ಛಿದ್ರ ಮನಸ್ಕತೆಯನ್ನೇ ತೋರುವುದರೊಂದಿಗೆ ಅವು ಆ ಲೇಖಕಿಯರ ಪ್ರತಿರೂಪಗಳೇ ಆಗಿರುತ್ತವೆ. ಲೇಖಕಿಯರಲ್ಲಿ ಹುಟ್ಟಿರುವ ಕೋಪ ಆವೇಶಗಳನ್ನು ಅವರ ಪಾತ್ರಗಳು ಪ್ರತಿನಿಧಿಸುವಂತೆ ತೋರುತ್ತವೆ. ಹೆಣ್ಣು ಬರಹಗಾರರು ನಿರೂಪಿಸುವ ಈ ದೆವ್ವಗಳು ವಾಸ್ತವದಲ್ಲಿ ಪಿತೃಪ್ರಧಾನ ಗ್ರಹಿಕೆಗಳನ್ನು ಕುರಿತ ವಿಡಂಬನೆಗಳೇ ಆಗಿರುತ್ತವೆ. ಗಿಲ್ಬರ್ಟ್ ಹಾಗೂ ಗುಬರ್ ಅವರು ಇದನ್ನು ಹೀಗೆ ವಿವರಿಸುತ್ತಾರೆ.
ಲೇಖಕಿಯರು ತಮ್ಮ ಒಳಗಿನ ಕೋಪ ಮತ್ತು ಬೇಗುದಿಗಳನ್ನು ಹೊರಹಾಕುವರೋ ಎಂಬಂತೆ ಭಯಾನಕ ಪಾತ್ರಗಳನ್ನು ಸೃಷ್ಟಿಸುತ್ತಾರೆ. ಆ ಪಾತ್ರಗಳು ಸ್ವತಃ ಆ ಲೇಖಕಿಯರ ಭಯಾನಕ ಪ್ರತಿರೂಪಗಳಂತೆ ಇರುತ್ತವೆ. ಆದರೆ ವಾಸ್ತವದಲ್ಲಿ ಈ ಮೂಲಕ ಅವರ ನಾಯಕಿಯರೂ ಮತ್ತು ಸ್ವತಃ ಆ ಮಹಿಳಾ ಲೇಖಕಿಯರೂ ಕೂಡಿಯೇ ಪಿತೃಪ್ರಧಾನ ಸಂಸ್ಕೃತಿಯು ತಮ್ಮನ್ನು ಕುರಿತು ಕಡೆದಿಟ್ಟಿರುವ ನಿರ್ವಚನಗಳನ್ನು ಪರಿಷ್ಕರಿಸುತ್ತಾ ಇರುತ್ತಾರೆ. ತಮ್ಮ ಕಾವ್ಯ, ಕತೆ, ಕಾದಂಬರಿಗಳಲ್ಲಿ ಹೀಗೆ ಹೆಣ್ಣು ದೆವ್ವವನ್ನು ಎಚ್ಚರಿಸಿ ಕೂರಿಸಿದ 19 ಮತ್ತು 20ನೆಯ ಶತಮಾನದ ಸಾಹಿತ್ಯ ವಲಯದ ಎಲ್ಲ ಮಹಿಳೆಯರು ಈ ಹೆಣ್ಣು ದೆವ್ವದೊಂದಿಗೆ ತಮ್ಮನ್ನು ಸಮೀಕರಿಸಿಕೊಂಡರು ಮತ್ತು ಆ ಮೂಲಕವೇ ಪಿತೃಪ್ರಧಾನತೆಯು ಹೇಳುವ ಹೆಣ್ಣು ದೆವ್ವಕ್ಕೆ ಇದ್ದ ಅರ್ಥವನ್ನೇ ಬದಲಿಸಿಬಿಟ್ಟರು. ಏಕೆಂದರೆ ಪಿತೃಪ್ರಧಾನತೆಯು ಹೇಳುವ ಮಾಯಾವಿ, ದೆವ್ವ, ಹುಚ್ಚು ಹೆಂಗಸು ಎಂಬ ಪದಗಳಲ್ಲಿ ಹೆಣ್ಣು ಎಂದಿಗೂ ಕೀಳಾದವಳು ಎಂಬ ಅರ್ಥವು ತುಂಬಿ ತುಳುಕುತ್ತದೆ. ಅಂದರೆ ಸ್ವತಃ ಲೇಖಕಿಯರೂ ಆ ಕೀಳು ಅವತಾರಗಳೇ ಎನಿಸುತ್ತಾರೆ. ಲೇಖಕಿಯರು ತಮ್ಮ ಪಾತ್ರಗಳ ಮೂಲಕ ತಮ್ಮ ಬಗೆಗಿನ ಇಂತಹ ಹೀನಾಯ ನಿರೂಪಣೆಗಳನ್ನು ತಿರಸ್ಕರಿಸಿ ಪರಿಷ್ಕರಿಸುವ ಮುಖ್ಯ ನಿರ್ಣಯಕ್ಕೆ ಬರುತ್ತಾರೆ. ಒಂದು ಮಹಿಳಾ ಪಠ್ಯವನ್ನು ಓದುವ ಕ್ರಮವನ್ನು ಗುರುತಿಸಿದ ಗಿಲ್ಬರ್ಟ್ ಹಾಗೂ ಗುಬರ್ ಅವರ ಈ ಬಗೆಯು ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆಯ ಒಂದು ಹೊಸ ಮಾದರಿ ಎನಿಸಿತು. ಈಗ ಓದುಗರು ಪಠ್ಯದ ಒಳಗಿನ ಈ ತಂತ್ರಗಳ ಕಡೆ ಹೆಚ್ಚು ಗಮನ ಹರಿಸುವಂತೆ ಆಯಿತು. ಈ ಪಠ್ಯಗಳಲ್ಲಿ ಸಾಂಪ್ರದಾಯಿಕ ರಚನೆಗಳನ್ನು ನಾಶಪಡಿಸುವ, ವಿಡಂಬನೆ ಮಾಡುವ ಪಾತ್ರಗಳು ಮತ್ತು ಪ್ರತೀಕಗಳು ಇರುತ್ತವೆ. ಓದುಗರು ಇಲ್ಲವೇ ವಿಮರ್ಶಕರು ಇವುಗಳನ್ನು ಸೂಕ್ತವಾಗಿ ಗುರುತಿಸುವ ಮೂಲಕವೇ ಮಹಿಳಾ ಪಠ್ಯದ ಮತ್ತು ಅದನ್ನು ಸೃಷ್ಟಿಸಿದ ಲೇಖಕಿಯ ಹೆಚ್ಚುಗಾರಿಕೆಯನ್ನು ಸಮರ್ಥಿಸುವ ಬಗೆಯನ್ನು ಬಳಕೆಗೆ ತರಲಾಯಿತು. 1980ರ ದಶಕದಲ್ಲಿ ಸ್ತ್ರೀವಾದಿ ವಿಮರ್ಶೆಯು ಪ್ರಭಾವಯುತ ಎನಿಸಲು ಇದು ಕಾರಣವೂ ಆಯಿತು.
ಆದರೆ ಶೋವಾಲ್ಟರ್, ಗಿಲ್ಬರ್ಟ್ ಮತ್ತು ಗುಬರ್ ಅವರು ಪ್ರತಿಪಾದಿಸಿದ ಈ ಸ್ತ್ರೀವಾದಿ ವಿಮರ್ಶಾ ಸಿದ್ಧಾಂತಗಳು ಮುಂದೆ ಸಾಹಿತ್ಯ ವಲಯದ ಆಕ್ಷೇಪಣೆಗಳಿಗೆ ಒಳಗಾದವು. ಈ ಸಿದ್ಧಾಂತಗಳು ಲೇಖಕಿಯರನ್ನು ಸಂತ್ರಸ್ತರು ಎಂದು, ಅವರ ಪಠ್ಯಗಳನ್ನು ಸಂಕಟಗಳ ದಾಖಲೆಗಳು ಎಂದು ನಿರೂಪಿಸುತ್ತವೆ ಎಂಬ ಟೀಕೆಗಳು ಬಂದವು. ಅಷ್ಟೇ ಅಲ್ಲದೆ ಈ ಮಾದರಿಯನ್ನು ಪ್ರಧಾನ ಲೇಖಕಿಯರು ಅನುಸರಿಸಿ ಗೆಲ್ಲಬಹುದೇ ಹೊರತು ಎಲ್ಲ ಲೇಖಕಿಯರು ಅಳವಡಿಸಿಕೊಳ್ಳಲು ಸಾಧ್ಯವಾಗುವುದಿಲ್ಲ ಎಂಬ ಟೀಕೆಯೂ ಬಂದಿತು. ಆದರೆ ಸ್ತ್ರೀವಾದಿ ವಿಮರ್ಶೆಯು ಬೆಳೆದು ಬಂದ ಈ ಪರಿಕ್ರಮಗಳನ್ನು ಕುರಿತು ಮಹಿಳಾ ಅಧ್ಯಯನಗಳು ತಮ್ಮ ವಿದ್ವತ್ ಪತ್ರಿಕೆಗಳಲ್ಲಿ, ತಮ್ಮ ಕೋರ್ಸುಗಳ ತರಗತಿಗಳಲ್ಲಿ ಹಾಗೂ ತಾವು ನಡೆಸುವ ವಿಚಾರ ಸಂಕಿರಣಗಳಲ್ಲಿ ಸಾಕಷ್ಟು ಚರ್ಚೆ, ಸಂವಾದಗಳನ್ನು ನಡೆಸಿದವು. ಸ್ತ್ರೀವಾದಿ ವಿದ್ವಾಂಸರು ಮಹಿಳಾ ಅಧ್ಯಯನಗಳ ವಿಚಾರಗಳನ್ನು ಬಲವಾಗಿ ಸಮರ್ಥಿಸಿ ಬೆಂಬಲಿಸಿ ನಿಂತರು. 1970-80ರ ದಶಕಗಳಲ್ಲಿ ಈ ಸ್ತ್ರೀವಾದಿ ವಿದ್ವತ್ ಶೈಕ್ಷಣಿಕ ವಲಯದಲ್ಲಿ ಮನ್ನಣೆಯನ್ನು ಪಡೆಯಲಾರಂಭಿಸಿತು. ಸಮಾಜಶಾಸ್ತ್ರ, ಮಾನವಶಾಸ್ತ್ರ, ಜೀವಶಾಸ್ತ್ರ, ವೈದ್ಯಕೀಯ ಶಾಸ್ತ್ರ, ಚರಿತ್ರೆ, ಅರ್ಥಶಾಸ್ತ್ರ, ಕಲೆ ಮತ್ತು ಸಾಹಿತ್ಯ ಅಧ್ಯಯನಗಳಲ್ಲಿ ಸ್ತ್ರೀವಾದಿ ನೋಟ ಎಂಬ ಹೊಸ ಆಯಾಮವು ಪ್ರವೇಶಿಸಿತು. ಈ ಹೊಸ ಆಯಾಮವು ಈ ಕೆಲವು ಮುಖ್ಯ ಪ್ರಶ್ನೆಗಳನ್ನು ಶೋಧಿಸಲು ಆರಂಭಿಸಿತು. ಎಲ್ಲ ಜ್ಞಾನ ವಲಯಗಳಿಗೂ ಸಂಬಂಧಿಸಿದಂತೆ ಸ್ತ್ರೀವಾದಿ ಅಧ್ಯಯನಗಳು ಕೇಳಲಾರಂಭಿಸಿದ ಮುಖ್ಯ ಪ್ರಶ್ನೆಯೆಂದರೆ, ಜ್ಞಾನ ವಲಯಗಳು ಮಹಿಳಾ ಸಮುದಾಯಗಳನ್ನು ಸೂಕ್ತವಾಗಿ ಪ್ರತಿನಿಧಿಸಿವೆಯೇ ಎಂಬುದೇ ಆಗಿತ್ತು. ವಿಶೇಷವಾಗಿ ಸಾಹಿತ್ಯ ವಲಯಕ್ಕೆ ಸಂಬಂಧಿಸಿದ ಪ್ರಶ್ನೆಗಳೆಂದರೆ, 1. ಮಹಿಳೆಯ ಬರಹಗಳು ಪುರುಷನ ಬರಹಗಳಿಗಿಂತ ವಿಶೇಷ ವ್ಯತ್ಯಾಸಗಳನ್ನು ಕಾಣಿಸುತ್ತವೆಯೇ? 2. ಮಹಿಳಾ ಓದುಗರು ಪಠ್ಯಗಳನ್ನು ಓದುವ ಬಗೆಯಲ್ಲಿ ವ್ಯತ್ಯಾಸಗಳು ಇರುತ್ತವೆಯೇ? 3. ಲಿಂಗತ್ವಕ್ಕೂ ಮತ್ತು ಬರಹದ ಪ್ರಕಾರಕ್ಕೂ ಸಂಬಂಧ ಇದೆಯೇ?
4. ಬರಹವು ನಿರ್ಮಾಣಗೊಳ್ಳುವ ಪ್ರಕ್ರಿಯೆಯನ್ನು ಕುರಿತು ಹಾಗೂ ಬರಹದ ಶ್ರೇಷ್ಠತೆಯನ್ನು ಕುರಿತು ಇರುವ ಪರಿಕಲ್ಪನೆಗಳು ಮಹಿಳಾ ಸಾಹಿತ್ಯವನ್ನು ನೋಡುವ ಬಗೆಯನ್ನು ಪ್ರಭಾವಿಸುತ್ತವೆಯೇ ಎಂಬ ರೀತಿಯಲ್ಲಿದ್ದವು. ಸ್ತ್ರೀವಾದಿ ವಿಮರ್ಶೆಗಳು ಸಾಹಿತ್ಯ ವಲಯದಲ್ಲಿ ನಿಧಾನವಾಗಿ ಪ್ರಸರಿಸಲು ಆರಂಭವಾದವು. ಸ್ತ್ರೀವಾದಿ ವಿದ್ವತ್ತಿಗೆ ಮೀಸಲಾದ ಪತ್ರಿಕೆಗಳಲ್ಲಿ ಮಾತ್ರವೇ ಕಾಣಿಸಿಕೊಳ್ಳುತ್ತಿದ್ದ ಸ್ತ್ರೀವಾದಿ ವಿಮರ್ಶೆಗೆ ಸಂಬಂಧಿಸಿದ ಬರಹಗಳು ಕ್ರಮೇಣವಾಗಿ ವಿಭಿನ್ನ ಬಗೆಯ ವಿದ್ವತ್ ಪತ್ರಿಕೆಗಳಲ್ಲಿಯೂ ಕಾಣಿಸಲಾರಂಭಿಸಿದವು. ಇದು ಮುಂದುವರಿದಂತೆ ಸ್ತ್ರೀವಾದಿ ವಿಮರ್ಶೆಯು ನಿಧಾನವಾಗಿ ಸಾಂಸ್ಥೀಕರಣಗೊಂಡಿತು. ಇದರೊಂದಿಗೆ ಸ್ತ್ರೀವಾದಿ ವಲಯಗಳ ಒಳಗಿನಿಂದಲೂ ಸ್ತ್ರೀವಾದಿ ವಿಮರ್ಶೆಗಳಿಗೆ ಪ್ರತಿರೋಧದ ಧ್ವನಿಗಳು ಕೇಳಿಬರುವುದೂ ಮೊದಲಾಯಿತು. ಮುಖ್ಯವಾಗಿ 1977ರಿಂದ 81ರ ಅವಧಿಯಲ್ಲಿ ಬಂದ ಕಪ್ಪು, ಲೆಸ್ಬಿಯಾನ್ ಹಾಗೂ ಮಾರ್ಕ್ಸ್ವಾದಿ ಸ್ತ್ರೀವಾದಿ ವಿಮರ್ಶೆಗಳು ಈ ಬಗೆಯ ಪ್ರತಿರೋಧಗಳೇ ಆಗಿದ್ದವು. ವಾಸ್ತವದಲ್ಲಿ ಅವರು ಸ್ತ್ರೀವಾದಿ ವಿಮರ್ಶಾವಲಯದಲ್ಲಿ ಕೇವಲ ಪಾಶ್ಚಾತ್ಯ, ಬಿಳಿಯ, ಭಿನ್ನಲಿಂಗಿ ಲೈಂಗಿಕತೆಯ ಮಧ್ಯಮ ವರ್ಗದ ಮಹಿಳೆಯರ ಪಾರುಪತ್ಯವೇ ನಡೆಯುತ್ತಿದೆ ಎಂಬ ಸಂಗತಿಯನ್ನು ಗಮನದಲ್ಲಿರಿಸಿ ಮಾತನಾಡುತ್ತಿದ್ದರು. ಏಕೆಂದರೆ ಸ್ತ್ರೀವಾದಿ ವಿಮರ್ಶಾವಲಯದಲ್ಲಿ ಅಧಿಕ ಸಂಖ್ಯೆಯಲ್ಲಿದ್ದವರು ಈ ಬಿಳಿಯ, ಭಿನ್ನಲಿಂಗಿ ಲೈಂಗಿಕತೆಯ ಮಧ್ಯಮ ವರ್ಗದ ಮಹಿಳೆಯರೇ. ಅವರು ತಾವು ಎಲ್ಲ ಮಹಿಳೆಯರ ಪರವಾಗಿಯೂ ಮಾತನಾಡುತ್ತೇವೆ ಎಂದೇನೋ ಹೇಳುತ್ತಿದ್ದರು. ಆದರೆ ನಿಜದಲ್ಲಿ ಅವರ ಮಾತುಗಳಲ್ಲಿ ಅವರು ಮಾತ್ರವೇ ಕೇಂದ್ರದಲ್ಲಿ ಇರುತ್ತಿದ್ದರು ಮತ್ತು ಉಳಿದ ಎಲ್ಲ ಮಹಿಳೆಯರನ್ನೂ ಅವರು ಸ್ತ್ರೀವಾದಿಗಳೇ ಆಗಿದ್ದರೂ ಸಾರಾಸಗಟಾಗಿ ನಿರ್ಲಕ್ಷ್ಯದಿಂದ ಅಂಚಿಗೆ ಸರಿಸಿ ಇಡುತ್ತಿದ್ದರು. ಅವರನ್ನು, ಅವರ ಅನುಭವ ಕಥನಗಳನ್ನು ತಮ್ಮ ಅಧ್ಯಯನಗಳ ವಸ್ತುಗಳೋ ಎಂಬಂತೆ ನೋಡುತ್ತಿದ್ದರು. ಇದನ್ನು ಮೊದಲಿಗೆ ವಿರೋಧಿಸಿ ನಿಂತವರು ಕಪ್ಪು ಸ್ತ್ರೀವಾದಿಗಳೇ. Alice Walker, Barbara Smith, Deborah McDowell, Audre Lorde, Bell Hooks, Susan Willis ಮೊದಲಾದ ಕಪ್ಪು ಸ್ತ್ರೀವಾದಿಗಳು ಬಿಳಿಯ ಸ್ತ್ರೀವಾದಿಗಳನ್ನು ಹೀಗೆ ವಿರೋಧಿಸಿ ನಿಂತರು.